ಸ್ಟ್ಯಾಂಡಪ್ ಕಮಿಡಿಯನ್ ಅನ್ನೋದು ಒಂದು ದೊಡ್ಡ ಹೆಸರು ಅದು. ಅದಕ್ಕೆ ಕನ್ನಡದಲ್ಲೂ ಕೂಡ ತರ್ಜಮೆ ಮಾಡಕ್ ನೋಡಿದ್ವಿ. ಏನು ಸ್ಟ್ಯಾಂಡಪ್ ಕಾಮಿಡಿಯನ್ ಅಂತಂದ್ರೆ ನಿಂತಲ್ಲೇ ನಗಿಸುವ, ನಿಂತಲ್ಲೇ ನಗೆ ಮಿಂಚು ಅಂತ ಏನೇನು ಹೇಳಿದ್ರು ಯಾವುದೂ ಸರಿಯಾಗಿಲ್ಲ, ಸ್ಟ್ಯಾಂಡಪ್ ಕಾಮಿಡಿಯನೇ ಸರಿ ಇದಕ್ಕೆ ಹೆಸರು ಅಂತೇಳಿ. ಅಂತ ಒಬ್ರು ನಮ್ಮನ್ನ ಇವತ್ತು ಬಂದು, ಅದರಲ್ಲೂ ಕೂಡ ನಾನು ಬಹಳಷ್ಟು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಈ ಹಾಸ್ಯನೇ ನಮ್ಮ ರೀಜನ್ ಮೀಟ್ ಥೀಮ್ ಆಗಿ ತಗೊಂಡು ಮಾಡಿದಂಥ ಉದಾಹರಣೆ ತುಂಬಾ ಕಡಿಮೆ. ಆದ್ರೆ ಇವತ್ತು ಅವ್ರು ಏನು ಅವರ ಒಂದು ಥೀಮ್ ಹಾಸ್ಯನೇ ದಿವ್ಯ ಜೀವನಕ್ಕೆ ದಿವ್ಯೌಷಧ ಅಂತ ಹೇಳಿದರೆ, ಅದನ್ನ ನಿಮ್ಮ ಮುಂದೆ ಬಹಳ ಅತ್ಯುತ್ತಮವಾಗಿ ಮಂಡಿಸಿ ಬಹುಶಃ ಪರಿಣಾಮನೂ ಕೂಡ ಇಲ್ಲೇ ತೋರಿಸ್ಬಿಟ್ಟಿದ್ದಾರೆ. ಅವರೇ ಹೇಳ್ದಂಗೆ ನಾವೆಲ್ಲರೂ ಕೂಡ ಹೋಗಿ BP check ಮಾಡಿದ್ರೆ ಕಂಪ್ಲೀಟ್ ಆಗಿ ಸ್ವಲ್ಪ ಕಡಿಮೆ ಆಗೇ ಇರುತ್ತೆ ಡೆಫಿನೆಟ್ ಆಗಿ. ಕೊಟ್ಟು ಇವತ್ತು ನಮ್ಮ ಉದ್ದೇಶವನ್ನು ಸಾಕಾರಗೊಳಿಸಿದಂತ ಗೋಪಿ ಅವರಿಗೆ ನಾನು ಪ್ರಥಮವಾಗಿ ಅಭಿನಂದನೆಗಳನ್ನ ತಿಳಿಸ್ತೇನೆ. ಇವತ್ತು ಎರಡು ವಿಶೇಷಗಳಿಗೆ ಈ ಒಂದು ರೀಜನ್ ಮೀಟ್ ಸಾಕ್ಷಿಯಾಗಿದೆ. ಯಾವುದು ಅಂತಂತಂದ್ರೆ, ನಮ್ಮ ಇಡೀ ನಾನು 30 ವರ್ಷ ಸಮಾಜ ಸೇವೆಯಲ್ಲಿ ಲಯನ್ಸ್ನಲ್ಲಿ, ಈ ಅಲಯನ್ಸ್ನಲ್ಲಿ, ಬಿಲ್ಡರ್ಸ್ ಅಲ್ಲಿ ಎಲ್ಲ ಕೂಡ ತೊಡ್ಕೊಂಡಿದ್ದೀನಿ. ಆದ್ರೂ ಕೂಡ ಈ ರೀಜನ್ ಮೀಟ್ ಬಹಳಷ್ಟು ಒಂದು 100ಕ್ಕಿಂತ ಹೆಚ್ಚು ನೋಡಿದ್ದೀನಿ. ಎಲ್ಲೂ ಕೂಡ ನಮ್ಮ ಹಾಸ್ಯ ಮಾಡುವಂತ ನಮ್ಮ ಮಿಮಿಕ್ರಿ ಗೋಪಿನಾಥರದವ್ರನ್ನೇ ಕರೆಸಿ ಥೀಮ್ನ ಅಳವಡಿಸಿ ಮಾಡಿದಂಥ ರೀಜನ್ ಮೀಟ್ ಇದುವರೆಗೆ ನಾನು ನೋಡೇ ಇಲ್ಲ. ಇವತ್ತೇ ಪ್ರಥಮ. ಇಂಥ ಪ್ರಥಮ ಇವತ್ತು ಕ್ಲಿಕ್ ಆಗಿದೆ, ಯಶಸ್ವಿಯಾಗಿದೆ. ಅದಕ್ಕೆ ನಾನು ಈ ಒಂದು ರೀಜನ್ ಮೀಟ್ಗೆ ಅಭಿನಂದಿಸಬೇಕು. ಎರಡನೇದೇನು ಅಂತಂತಂದ್ರೆ, ಇಷ್ಟೊಂದು ಸಾರಿ ಕರೆಂಟ್ ಹೋಗಿದ್ದು ನಾನು ಇದೇ ಪ್ರಥಮ ನೋಡಿದ್ದು. ಅಷ್ಟಾದ್ರೂ ಕೂಡ ಏನ್ ಹೆಗ್ಗಳಿಕೆ ಅಂದ್ರೆ, ನಾವು 1:30 ಒಳಗೆ ಮುಗಿಸ್ಬೇಕು ಅಂತ ನಾವು ಸಂಕಲ್ಪ ಮಾಡಿದ್ವಿ. 1:30 ಒಳಗೆ ಖಂಡಿತ ಮುಗೀತದೆ. ಇಷ್ಟೆಲ್ಲ ಕರೆಂಟ್ ಹೋದ್ರೂ ಕೂಡ 1:30ಗೆ ಮುಗೀತದೆ ಅಂದ್ರೆ ಅದು ಕೂಡ ಪ್ರಥಮ ಅಂತ ಹೇಳ್ಬೋದು. ಇಂಥ ಒಂದು ರೀಜನ್ ಮೀಟು ಮಾಡಿದಂಥ ನಮ್ಮ ನೀನಾ ಪಟೇಲ್ ನೇತೃತ್ವದ ರೀಜನ್ ಮೀಟ್, ರೀಜನ್ ಚೇರ್ಮನ್ ಇವತ್ತು ನೀನಾ ಪಟೇಲ್, ಇವತ್ತಿನ ಶ್ರೇಯಸ್ಸು ಬಹುಪಾಲು ಅವ್ರಿಗೆ ಸಲ್ಲಬೇಕು. ಜೊತೆಗೆ ಈ ಒಂದು ರೀಜನ್ ಮೀಟ್ಗೆ ಬೆಂಬಲವಾಗಿ ನಿಂತಂಥವ್ರು ನಮ್ಮ ರಾಜ್ಯಪಾಲರಾದಂಥ KT ಹನುಮಂತರವರು, ಅವರ ತಂಡ, ಹಾಗೇನೆ ನಮ್ಮ ಅತಿಥೇಯ ಸಮಿತಿ ಅಧ್ಯಕ್ಷರಾದಂಥ ಶಶಿಧರ್ ಈಚಗೆರೆ ಅವರು, ಅವರ ತಂಡ, ಇವರೆಷ್ಟು ಜನರ ಒಂದು ಏನು ಒಂದು ಯೋಜನೆ ಏನಿದೆ ಈ ರೀಜನ್ ಮೀಟ್ನ ಯಶಸ್ವಿ ಮಾಡಬೇಕು ಅಂತೇಳಿ ಇವತ್ತು ಯಶಸ್ವಿಯಾಗಿದೆ. ಆ ಸಂಪೂರ್ಣ ತಂಡಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಬಯಸ್ತೇನೆ. ನೀನಾ ಪಟೇಲ್ ಅವ್ರು ಹೇಳ್ತಿದ್ರು, ಮೈಸೂರಿಂದ ಬಂದಾಗೆಲ್ಲ ಸರ್ ಫಸ್ಟ್ ಹಾಫ್ ಬಂದಿದೆ, ಸೆಕೆಂಡ್ ಹಾಫ್ ಬಂದಿದೆ, ಏನ್ ಮಾಡೋದು ಸರ್, ಏನ್ ಮಾಡೋದು ಸರ್ ಅಂತ. ನನಗೂ ಕೂಡ ಬಹಳ ನೋವಾಗ್ತಿತ್ತು. ನೀನಾ ಪಟೇಲ್ ಅವ್ರದ್ದಿರ್ಬೋದು, ರತ್ನಮ್ಮ ಅವ್ರದ್ದಿರ್ಬೋದು, ಲೋಕೇಶ್ ಅವ್ರು ಇರ್ಬೋದು, ಮಹಾಲಕ್ಷ್ಮಿ ಅವ್ರದ್ದಿರ್ಬೋದು, ಎಲ್ಲ ಕ್ಲಬ್ಗಳು ಕೂಡ ನಾವೇ ಮಾಡಿದ್ದೀವಿ. ಲಯನ್ಸ್ ಕ್ಲಬ್ಗಳನ್ನ ಉತ್ಸಾಹದಲ್ಲಿ ಮಾಡಿದ್ರು. ಬರ್ತಾ ಬರ್ತಾ ಬರೀ ಫಸ್ಟ್ ಹಾಫ್ ಕಟ್ಟೋದು, ಸೆಕೆಂಡ್ ಹಾಫ್ ಕಟ್ಟೋದು, ಫಸ್ಟ್ ಹಾಫ್ ಕಟ್ಟೋದು, ಸೆಕೆಂಡ್ ಹಾಫ್ ಕಟ್ಟೋದು. ಇಷ್ಟು ಫೀಸ್ ಎಲ್ಲಿಂದ ತರೋದು ಸರ್, ಯಾರು ಕೊಡೋದಿಲ್ಲ, ಏನ್ ಮಾಡೋದು, ಅವ್ರು ಇವ್ರ ಹತ್ರ ಕೇಳ್ತಾರೆ, ಇದು ಮಾಡ್ತಾರೆ. ಸಾಕಾಗೋಗಿ 3 ವರ್ಷಕ್ಕೆ ಮುಚ್ಚಿಬಿಟ್ರು ಎಲ್ಲರೂ. ಆಮೇಲೆ ವೇದನೆ ಆಗಿದ್ದು ನನಗಾಗ್ತಿತ್ತು, ನಾನೇ ಮಾಡಿದ ಕ್ಲಬ್ ಇದೇನಪ್ಪ ಮುಚ್ಚೋಗ್ತಾ ಇದೆ, ಏನಾದ್ರು ಒಂದು ಪರಿಹಾರ ಸಿಗುತ್ತಾ ಇದೆ. ಯಾಕಂದ್ರೆ ಸೇವೆ ಮಾಡೋರಿಗೆ ಸೇವೆ ಮಾಡೋಕ್ಕಿಂತ ನಾವು ಕಟ್ಟ ಫೀಸ್ಗಳೇ ಜಾಸ್ತಿ ಆಗ್ಬಿಟ್ರೆ, ಅದರಿಂದ ಕ್ಲಬ್ ಮುಚ್ಚೋಗ್ಬಿಟ್ರೆ ಅದಕ್ಕಿಂತ ವೇದನೆ ಇನ್ನೊಂದಿಲ್ಲ. ಇದು ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಒಂದು ಹೆಮ್ಮೆ ಅಂತಂದ್ರೆ, ಇದು ಭಾರತೀಯರಿಂದ ಪ್ರಾರಂಭವಾಗಿ ಭಾರತದಲ್ಲೇ ಕೇಂದ್ರ ಸ್ಥಾನವನ್ನು ಹೊಂದಿ ಇಡೀ ವಿಶ್ವದಾದ್ಯಂತ ಸೇವೆ ಮಾಡ್ತಿರೋಂಥ ಒಂದು ನಮ್ಮ ಹೆಮ್ಮೆಯ ಸಂಸ್ಥೆ. ಎರಡನೇದು ಏನು ಅಲ್ಲಿವರೆಗೆ ಜನರಲ್ಲಿತ್ತು ಅಂತಾರಾಷ್ಟ್ರೀಯ ಸಂಸ್ಥೆ ಅಂತಂತಂದ್ರೆ ಬರೀ ಸೇವೆಗಿಂತ ಹೆಚ್ಚಾಗಿ ಬರೀ ನಾವು ಅವ್ರಿಗೆ ಫೀಸ್ ಕೊಡೋದೇ ಹೆಚ್ಚಾಗೋಗುತ್ತೆ, ಸೇವೆ ಮಾಡೋದು ಕಡಿಮೆ ಆಗುತ್ತೆ ಅಂತಿದ್ರು. ಅದೆಲ್ಲನೂ ಕೂಡ ರಿವರ್ಸ್ ಆಯ್ತು. ಇಲ್ಲಿ ನೀವು ಫೀಸ್ ಕೊಡೋದು ಏನೇನೂ ಇಲ್ಲ, ಸೇವೆ ಮಾಡೋದು ಹೆಚ್ಚಾಯ್ತು. ಅದಕ್ಕೋಸ್ಕರ ಈ ಒಂದು ಹೆಮ್ಮೆಯ ಸಂಸ್ಥೆ ಇಲ್ಲಿ ಮಂಡ್ಯದಲ್ಲಿ ಅತ್ಯುತ್ತಮವಾಗಿ, ಬಹಳ ವೇಗವಾಗಿ, ಜನಪ್ರಿಯವಾಗಿ ನಮ್ಮ KT ಹನುಮಂತರವರ ನೇತೃತ್ವದಲ್ಲಿ ಬೆಳೀತಾ ಇದೆ. ಈಗಾಗಲೇ 25 ಕ್ಲಬ್ ಪ್ರಾರಂಭ ಆಗಿ ಕೆಲಸ ಮಾಡ್ತಾ ಇದೆ. ಇನ್ನೂ 5 ಕ್ಲಬ್ ಪೈಪ್ಲೈನ್ ಇದೆ, 30 ಅವ್ರ ಕಾಲದಲ್ಲೇ ಆಗುತ್ತೆ. ಈಗಾಗಲೇ ಅವರು ಡೈರೆಕ್ಟ್ರಿನೂ ಕೂಡ ರಿಲೀಸ್ ಮಾಡಿ, ಕ್ಯಾಬಿನೆಟ್ ಕೂಡ ಎಲ್ಲ 3 ಕ್ಯಾಬಿನೆಟ್ಗಳನ್ನ ಮಾಡಿ, 2 ರೀಜನ್ ಮೀಟಿಂಗ್ಗಳನ್ನು ಕೂಡ ಮಾಡಿ, ಎಲ್ಲ ಅತ್ಯುತ್ತಮವಾಗಿ ಬಹಳ ನಮಗೆ ಹೆಮ್ಮೆ ಪಡುವಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಜನಕ್ಕೆ ನಾನು ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಮಂಡ್ಯ ಪ್ರಾರಂಭ ಮಾಡಬೇಕಾದ್ರೆ ಜಿಲ್ಲೆನ ಸರ್, ಮಂಡ್ಯದಲ್ಲಿ ಈ ಜಿಲ್ಲೆನ ಪ್ರಾರಂಭ ಮಾಡಿ ನಡೆಸೋದು ಬಹಳ ಕಷ್ಟ, ನೀವು ಮೈಸೂರು ಅವ್ರ ಜೊತೆಗೆ ನಮ್ಮನ್ನ ಜೊತೆ ಸೇರಿಸ್ಬಿಡಿ, ಇಬ್ರು ಸೇರ್ಕೊಂಡು ಮಾಡ್ತೀವಿ ಅಂತ ನನಗೆ ಹೆಚ್ಚು ಕಡಿಮೆ 3 ತಿಂಗಳು ಅವರು ಇದೇ ರೀತಿ ಹೇಳಿದ್ರು. ನಾನು ಇಲ್ಲ ಇಲ್ಲ, ಮಂಡ್ಯದವ್ರಿಗೆ ನೀವು ಮಾಡೋಷ್ಟು ಶಕ್ತಿ ಇದೆ, ನೀವು ಮಾಡಿ ಮಾಡಿ ಅಂತ ಹೇಳಿ ಅವ್ರಿಗೆ ಮಾಡಿಸಿದ್ದು. ಇವತ್ತು ನೋಡ್ಬೇಕಂದ್ರೆ ನಾವು ಮಾಡಿರೋಂಥ 3 ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ನಡೆಸ್ತಾ ಇದ್ದಾರೆ ನಮ್ಮ ಮಂಡ್ಯದ ಹನುಮಂತ ಅವರು. ಇನ್ನೂ 10 ಕ್ಲಬ್ ಅಲ್ಲ 20 ಕ್ಲಬ್ ಮಾಡ್ತೀನಿ ಅಂತ ಹೇಳ್ತಾರೆ. ಪ್ರತಿ ದಿನ ಕೂಡ ಅವ್ರ ಫೋಟೋ ಬರ್ತಾ ಇದೆ, ಪ್ರತಿ ದಿನ ಕೂಡ ಸೇವೆಗಳು ನಡೆಯುತ್ತ ಅಂತ ಅಲೆ ತುಂಬಾ ಹೆಚ್ಚಾಗಿದೆ. ನಮಗೂ ಅಂತೂ ಖುಷಿ ಆಗ್ತಾ ಇದೆ. ನಾವೆಲ್ಲ ಸೇರಿ ಸ್ಥಾಪನೆ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಯ್ತು, ಸಾರ್ಥಕವಾಗಿ. ಯಾಕಂದ್ರೆ ಸೇವೆ ಇಷ್ಟೊಂದು ಚೆನ್ನಾಗಿ ನಡೀತಾ ಇದೆ, ಇಷ್ಟೊಂದು ಒಳ್ಳೆ ಆಡಳಿತ ನಡೀತಾ ಇದೆ. ಒಂದು ಜಿಲ್ಲೆನೆ ಮೊನ್ನೆ ತಾನೇ ನಮ್ಮ ಇದರಲ್ಲಿ ಕೃಷ್ಣಪ್ಪ ಅವ್ರ ಮಗ ಪ್ರಿಯಾಂಕಾ ಕೃಷ್ಣಪ್ಪ ಅವ್ರು ಹೇಳ್ತಿದ್ರು, ಏನ್ ನೀವೇ ಒಂದು ಜಿಲ್ಲೆ ಮಾಡ್ಕೊಂಡಿದ್ದೀರಾ, ನೀವೇ ಒಂದು ಗವರ್ನರ್ ಮಾಡ್ಕೊಂಡಿದ್ದೀರಾ ಅಂತ, ಇದಕ್ಕಿಂತ ಹೆಮ್ಮೆ ವಿಷಯ ಇದೆಯಾ? ಈ ರೀತಿ ಒಂದು ಮಾಡ್ಕೊಂಡು ಒಂದು ಸೇವೆ ಮಾಡ್ತಿದೀವಿ ಅಂತಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ ಪಡೋಂಥ ವಿಷಯ. ಅದಕ್ಕೆ ಇಷ್ಟು ದಿನ ಮಂಡ್ಯ ಅಂದ್ರೆ ಯಾವ್ದಾದ್ರು ಒಂದು ಎಲೆಕ್ಷನ್ ಬಂದ್ರೆ ಇಂಡಿಯಾ, ಮಂಡ್ಯ ಅಂದ್ರೆ ಇಂಡಿಯಾ ಅಂತ, ಯಾಕಂದ್ರೆ ಇಂಡಿಯಾದಲ್ಲಿ ಎಲ್ಲ ನ್ಯೂಸ್ ಆಗುತ್ತೆ ಅಂತೇಳಿ. ಇನ್ಮೇಲೆ ಮಂಡ್ಯ ಅಂದ್ರೆ ಇಂಟರ್ನ್ಯಾಷನಲ್ ಅಂತೇಳಿ, ಇಂಟರ್ನ್ಯಾಷನಲ್ ಸಂಸ್ಥೆ ಅಂತ ಬೆಳೆಸ್ತಾರಂತ ಒಂದು ಜಿಲ್ಲೆ ಅಂತಂತಂದ್ರೆ ಮಂಡ್ಯ. ಇದಕ್ಕೆ ನಾವು ಯಾವಾಗಲೂ ಕೂಡ ನಿಮ್ಗೆ ಚಿರಋಣಿಯಾಗಿರ್ಬೇಕು ಅಂತ ಹೇಳ್ತಾ, ಮುಂದೆ ಕೂಡ ಒಳ್ಳೆ ಲೀಡರ್ಶಿಪ್ ಇದೆ ಇಲ್ಲಿ. ಮಾದೇಗೌಡರು ಇದ್ದಾರೆ, ಶಶಿಧರ್ ಈಚಗೆರೆ ಅವರು ಇದ್ದಾರೆ, ಮುಂದೆ ನಮ್ಮ ಇವರು ಚಂದ್ರಶೇಖರ್ ಅವರು ಬರ್ತಾ ಇದ್ದಾರೆ. ನಮ್ಗಂತೂ ಹೆಮ್ಮೆ ಆಗ್ತದೆ. ನಮ್ಗೇನು ಯೋಚನೆ ಇಲ್ಲ, ಆರಾಮಾಗಿ ಮನೇಲಿ ನಿದ್ದೆ ಮಾಡ್ಬೋದು, ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ ಅಂತೇಳಿ. ಇನ್ನು ನಿಮ್ಮ ಕೆಲಸ ಏನು ಅಂತಂತಂದ್ರೆ, ಈ ಅಲಯನ್ಸ್ನ ಇನ್ನೊಂದಷ್ಟು ಸ್ಪ್ರೆಡ್ ಮಾಡಿ ನಿಮ್ಮ ಸ್ನೇಹಿತರನ್ನೆಲ್ಲರನ್ನೂ ಕೂಡ ಕರೆದುಕೊಂಡು ಬಂದು ಅಲಯನ್ಸ್ನ ದೊಡ್ಡ ಅಲಯನ್ಸ್ ಎಬ್ಸಿ, ಈಗ ಏನ್ 30 ಇದೆ ಅದು 60 ಕ್ಲಬ್ ಮಾಡೋಂಥ ಜವಾಬ್ದಾರಿ ನಿಮ್ಮೆಲ್ಲರಿಗೂ ಸೇರಿದ್ದು. ಯಾಕಂದ್ರೆ ನೀವೆಲ್ಲರೂ ಹೇಳ್ಬೇಕು, ನಮ್ಮ ಸಂಸ್ಥೆ, ನಮ್ಮ ಸಂಸ್ಥೆ, ನಮ್ಮ ಸಂಸ್ಥೆ, ಭಾರತದ ಸಂಸ್ಥೆ, ಭಾರತೀಯರ ಅಂತ ಆಗಿದ್ದ ಸಂಸ್ಥೆ, ಫೀಸ್ ಏನೂ ಇಲ್ಲ, ಬನ್ನಿ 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 ಅಂತ ಹೇಳ್ಕೊಂಡು ಕರ್ಕೊಂಬನ್ನಿ. ಉತ್ತಮ ಆಡಳಿತ ಇದೆ, ತುಂಬಾ ಚೆನ್ನಾಗಿ ಸೇವೆ ಆಗುತ್ತೆ, ಸೇವೆಗೆ ತಕ್ಕನಾದಂಥ ಒಂದು ರೆಕಗ್ನಿಷನ್ ಸಿಗುತ್ತೆ, ನಿಮಗೆ ಲೀಡರ್ಶಿಪ್ ಎಲಿವೇಶನ್ ಆಗ್ತದೆ. ಇಲ್ಲಿ ಎಲ್ಲವೂ ಇದ್ದಾಗ ಇನ್ನೇನಕ್ಕೆ ಯೋಚನೆ? ನೀವೆಲ್ಲರೂ ಕೂಡ ಮುಂದೆ ಬರಬೇಕು. ನೋಡಿ, ಅಲ್ಲಿ ಅರಕೇರಿ ಅವರು ಅದು ಬಂದು ಬಂದು ಕೂತಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅವರು. ಇಡೀ ಇದು ಅರಕೇರಿಯಲ್ಲೇ ನಮ್ಮ ಇದನ್ನ ಎಬ್ಬಿಸ್ತಾ ಇದ್ದಾರೆ ಅಲ್ಲೇನ ಸರ್ವೋದಯ ಸಂಸ್ಥೆಯವರು. ಇದೇ ಮಾರ್ಚ್ 22ನೇ ತಾರೀಕು ಚೆನ್ನೈನಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನ ಭಾರತದಲ್ಲೇ ನಡೀತಾ ಇದೆ ಅಲಯನ್ಸ್ ಸಂಸ್ಥೆದು. ನಾವೆಲ್ಲರೂ ಇಲ್ಲಿ ಟ್ರೈನ್ ಹತ್ಕೊಂಡ್ರೆ ಅಲ್ಲಿ ಹೋಗಿ ಬಿಡುತ್ತೆ. ಆದಷ್ಟು ಹೆಚ್ಚಿಗೆ ಸಂಖ್ಯೆಯಲ್ಲಿ ನೀವೆಲ್ಲರೂ ಕೂಡ ಬಂದು ಆ ಸಮ್ಮೇಳನಕ್ಕೆ ಅಟೆಂಡ್ ಮಾಡಿ, ಈ ಸಂಸ್ಥೆಯ ಧ್ಯೇಯೋದ್ದೇಶ ಏನಿದೆ, ಏನು ಪ್ರಭಾವಳಿ ಇದೆ, ಅದನ್ನೆಲ್ಲ ಇಲ್ಲಿ ಹೇಳಿದ್ರೆ ಇನ್ನೊಂದಷ್ಟು ಹೆಚ್ಚು ಕೈಗಳು ನಮಗೆ ಸೇವೆ ಮಾಡಲಿಕ್ಕೆ ಸಿಗುತ್ತೆ ಅಂತ ಹೇಳ್ತಾ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಈ ಸಕ್ಸಸ್ ಮಾಡಿದಂಥ ಎಲ್ಲ ಮೀನಾ ಪಟೇಲ್ ಅವರು, ಶಶಿಧರ್ ಈಚಗೆರೆ, KT ಹನುಮಂತವರು, ಎಲ್ಲ ಇಡೀ ತಂಡಕ್ಕೆ ನಾನು ಅಭಿನಂದನೆ ಹೇಳ್ತೀನಿ. ನನ್ನ ಮಾತಿನ ವಿರಮಿಸ್ತೀನಿ. ನಮಸ್ಕಾರ.